ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹಾಗೆಯೇ ಇವತ್ತಿನ ಡೈಲಿ ವ್ಲಾಗಿಗೆ ಮತ್ತೊಮ್ಮೆ welcome. ಹಾಗೆಯೇ ಇವತ್ತಿನ ವ್ಲಾಗ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಹಾಗೆಯೇ ಮಿಡ್ ನೈಟು ಚೆನ್ನಾಗಿ ಮಳೆ ಬಂತು. ಹಾಗಾಗಿ ಮಿಡ್ ನೈಟ್ ಚೆನ್ನಾಗಿ ಮಳೆ ಬಂದಾಗ ಬೆಳಗ್ಗೆ ಹೊತ್ತು ತಂಪಾಗಿರುತ್ತೆ ನೋಡಿ ವಾತಾವರಣ. ಬಟ್ಟೆ ಎಲ್ಲನೂ ಮೇಲ್ಗಡೆ ಒಣಗಾಕಬೇಕಾಗಿತ್ತು, ವಾಷಿಂಗಿಗೆ ಹಾಕಿದ್ದೆ. ಹಾಗಾಗಿ ಹಗ್ಗದ ಮೇಲೆ ಏನಾದರೂ ಬಟ್ಟೆ ಗಿಟ್ಟೆ ಏನಾದರೂ ಒಣಗಾಕಿದ್ದಾರಾ ನೋಡೋಣ ಅಂತ ಅಂದ್ಬಿಟ್ಟು ಟೆರೆಸ್ ಮೇಲೆ ಬಂದೆ. ನೋಡ್ತಾ ಇರ್ಬೋದು ನೀವು ವಾತಾವರಣ. ಬೆಂಗಳೂರು ಟೆರೆಸ್ ಮೇಲೆ ಅಂದರೆ ಮನೆಗಳ ಮೇಲೆ ನಿಂತ್ಕೊಂಡು ನೋಡಿದಾಗ ಹೆಂಗೆ ಕಾಣ್ತಾ ಇರುತ್ತೆ ಸುತ್ತಮುತ್ತಲು ಬೆಂಗಳೂರು ವಾತಾವರಣ ಅಂದರೆ, ಆ ಮನೆಗಳು ಮಂಚು ಕಟ್ಟಿರೋದು ಅದೆಲ್ಲನೂ ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ. ಹಾಗಾಗಿ ಬೆಳಗ್ಗೆ ಬಂದಿದ್ನಲ್ವ, ಹಂಗೆ ವೀಡಿಯೋನ ಶೂಟ್ ಮಾಡಿಕೊಂಡೆ. ಗಿಡಗಳು ಹೇಗಿದೆ ಏನು ಅಂತ ನೋಡೋಣ ಅಂತ ಬಂದೆ. ಹಾಗೆಯೇ ಗಿಡಗಳು ತಂದು ಹಾಕಿದ ಮೇಲೆ ಎಲ್ಲ ಇವಾಗೆಲ್ಲ ಚಿಗುರು ಹೊಡಿತಾ ಇದೆ. ಫಸ್ಟೆಲ್ಲ ನಾನು ಹಾಕಿದಾಗ ಎಲೆ ಉದುರೋ ಕಾಲ, ಅಂದರೆ ಉದುರು ಬಿಟ್ಟು ಎಲ್ಲ ಚಿಗುರೋ ಅಂತಹ ಕಾಲ ಇತ್ತು. ಇವಾಗಲೂ ಅಷ್ಟೇ, ಮಳೆ ಚೆನ್ನಾಗಿ ಹುಯ್ತಾ ಇರೋದಕ್ಕೂ ಅದಕ್ಕೂ ಇವಾಗ ಈಗೊಂದು ವಾರದಿಂದ ಚೆನ್ನಾಗಿ ನೈಟ್ ಹೊತ್ತು ಮಳೆ ಬರ್ತಾಯಿದೆ ಅಲ್ವಾ. ಇವಾಗ ಸ್ವಲ್ಪ ಎಲ್ಲನೂ ಗಿಡಗಳೆಲ್ಲ ಕೌಲು ಹೊಡಿತಾ ಇದೆ ಚೆನ್ನಾಗಿ. ನೋಡೋಣ ಇನ್ನೂ ಹೆಂಗೆ ಹೆಂಗೆ ಚೆನ್ನಾಗಿ ಬರ್ತವೆ, ಯಾವುದು ಗಿಡಗಳು ಹೋಗುತ್ತೆ, ಯಾವುದು ಗಿಡಗಳು ಬರುತ್ತೆ ನೋಡೋಣ. 100ರಲ್ಲಿ 10% ಅಂತೂ ಹೋಗೇ ಹೋಗುತ್ತೆ, ಇನ್ನು 90% ಬರುತ್ತೆ ಅನ್ನೋ ಭರವಸೆ ಇರುತ್ತೆ. ಅದಕ್ಕೆ ತಕ್ಕಂಗೆ ನಾವು ಅದಕ್ಕೆ ಪಾಲನೆ ಶೋಷಣೆ ಅದು ಏನೇನೋ ಮಾಡಬೇಕು, ಒಟ್ಟಿನಲ್ಲಿ ನಿಗಾ ವಹಿಸ್ಕೋಬೇಕು ಗಿಡಗಳ ಬಗ್ಗೆ. ನೋಡ್ತಾ ಇರ್ಬೋದು, ಬಟ್ಟೆ ಎಲ್ಲ ನಾನು ವಾಷಿಂಗಿಗೆ ಹಾಕಿದ್ದೆ. ಅದಾದ ನಂತರ ಮಿಡ್ ನೈಟ್ ಮಳೆ ಬಂದಿತ್ತು ಅಂತ ಹೇಳಿದ್ನಲ್ವ, ಮನೆ ಮುಂದೆ ಎಲ್ಲ ಈ ರೀತಿ ನೀರು ನಿಂತ್ಕೊಳ್ಳುತ್ತೆ. ಇಲ್ಲೊಂದು ಚೂರು ಡೌನ್ ಮಾಡಿಬಿಟ್ಟಿದ್ದಾರಾ, ಹಂಗಾಗಿ ಅಲ್ಲಿ ನೀರು ನಿಂತ್ಕೊಂಡ್ಬಿಡುತ್ತೆ. ಬಟ್ಟೆ ಎಲ್ಲ ತೊಳೆದು ಬೇಗನೆ, ಅಂದರೆ ಅವನು ಮಲಗಿರ್ತಾನಲ್ವ ಚೋಟು, ಆವಾಗ ಮಾಡಿಕೊಂಡ್ರೆ ನನಗೆ ಒಂದು ಸ್ವಲ್ಪ ಈಸಿ. ಇವಾಗಂತೂ 9 ಮಂತ್ ರನ್ನಿಂಗ್ ಆಗಿರೋದಕ್ಕೂ ಅದಕ್ಕೂ ಅವನು ಅಂದರೆ ಮುಂದೆ ನೀವೆಲ್ಲರೂ ಕೇಳ್ತಾಯಿದ್ರಿ ಮೂವ್ ಆಗ್ತಾನಾ ಮೂವ್ ಆಗ್ತಾನಾ ಅಂತ. ಸಿಕ್ಕಾಪಟ್ಟೆ ಮೂವ್ ಆಗ್ತಾನೆ. ಆಮೇಲೆ ಮ್ಯಾಟ್ಗಳೆಲ್ಲನೂ ಎಲ್ಲೂ ಬಿಡಲ್ಲ, ಮ್ಯಾಟ್ ತೆಗೆದು ತಲೆ ಮೇಲೆ ಹಾಕ್ಕೊಳ್ಳೋದು, ಆಮೇಲೆ ಟಿವಿ ಹತ್ರಕ್ಕೆ ಹೋಗೋದು, ಆಮೇಲೆ ನೀರು ಇಟ್ಟಿದ್ದೀನಲ್ಲ ನೀರು ಟ್ಯಾಂಕು ಅಲ್ಲಿ ಹೋಗೋದು. ಸುಮ್ಮನೆ ಒಂದು ಹತ್ರ ಮಲಗಿಸಿರತ್ತವ ಇರೋದೇ ಇಲ್ಲ, ಮೂವ್ ಆಗ್ತಾನೆ ಇರ್ತಾನೆ ಆ ಥರ. ಆಮೇಲೆ ಮಲ್ಕೋದಿಲ್ಲ ಬೆಳಗ್ಗೆ ಹೊತ್ತು, ಜಾಸ್ತಿ ಮಲಗೋದೇ ಇಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ಒಂದು 2 ಅವರು ಸಹ ನಿದ್ದೆ ಮಾಡಲ್ಲ ಅವನು. ಆ ಥರ ಕೋಳಿ ನಿದ್ದೆ ಅಷ್ಟೇ. ಸ್ನಾನ ಮಾಡಿಸ್ದಾಗ 1 ಅವರು ಮುಕ್ಕಾಲು ಗಂಟೆ ಅಷ್ಟೇ ಮಲಗೋದು. ಇನ್ನು ನೈಟು ಇನ್ನು 9 ಗಂಟೆ 10 ಗಂಟೆ 11 ಗಂಟೆ ಆಗುತ್ತೆ ಅವ್ನು ಮಲ್ಕೊಳ್ಳೋದು. ಹಾಗಾಗಿ ಬೆಳಗ್ಗೆ 8 ಗಂಟೆ 8:30ಗೆ ಅವನು ಒಂದು ಟೈಮ್ ತಿಂದುಬಿಟ್ಟು ಸೆರ್ಲ್ಯಾಕು ಆಮೇಲೆ ಮತ್ತೆ ಮಲ್ಕೊತಾನಲ್ಲ, ಆವಾಗ ಒಂದು ಸ್ವಲ್ಪ ಕೆಲಸ ಮಾಡ್ಕೊತೀನಿ. ಮತ್ತು ಮತ್ತು 6 ಗಂಟೆ 5:30 ಈ ರೀತಿ ಎದ್ದುಬಿಟ್ಟು ಆವಾಗ ಏನಾದರೂ ಬಟ್ಟೆ ಏನಾದರೂ ತೊಳೆಯೋದಿದ್ದರೆ, ಇನ್ನು ಏನಾದರೂ ಮಿಕ್ಕಿದ ಕೆಲಸಗಳಿದ್ರೆ ಆವಾಗ ನಾನು ಮಾಡ್ಕೊಳ್ತೀನಿ. ಇವಾಗ ಕಾಫಿ ಎಲ್ಲ ಮಾಡ್ಕೊಂಡು ಕುಡಿದು ನಾನು ಬಟ್ಟೆ ಎಲ್ಲನೂ ಮೇಲುಗಡೆ ಆರಾಕೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಅವನೇನಾದರೂ ಅವ್ನು ಇದ್ದಾಗಲೇ ನಾನು ಏನಾದರೂ ಮಾಡ್ಕೊಳಕ್ಕೆ ಹೋದರೆ, ಅಂದರೆ ಎದ್ದಿದ್ದಾಗ ಆಗೋದಿಲ್ಲ. ನಾನು ಆ ಕಡೆ ಈ ಕಡೆ ನಾನು ತಿರ್ಗಾಡೋಂಗಿಲ್ಲ, ಒಂಚೂರು ಕಾಣಿಸ್ದಲೇ ಇರೋ ಹಂಗಿಲ್ಲ, ಬಡ್ಕೊತಾನೆ ಇವಾಗಂತೂ. ಮಕ್ಕಳು ಒಂದೇ ಸಮ ಇರೋದಿಲ್ಲ ಅನ್ನೋದಕ್ಕೆ ಇದೇ ಒಂಥರ ಉದಾಹರಣೆ. ಯಾಕಂತಂದರೆ ನೋಡ್ತಾ ಇರ್ಬೋದು ನೀವು, ಆವಾಗೆಲ್ಲನೂ 3 ತಿಂಗಳು ಬಾಣಂತನ ಮುಗಿಸ್ಕೊಂಡು ಬಂದಾಗ ಅಷ್ಟು ಸೈಲೆಂಟಾಗಿದ್ದ. ನಾವು ಮಲಗಿಸಿದ್ದಾಗ ತಿನ್ನಿಸಿದ್ರೆ ಹಂಗೆ ಮಲ್ಕೊಂಡಿರೋನು, ಅಲ್ಲೇ ಆಟಾಡೋನು, ಆ ರೀತಿ ಇದ್ದೋನು. ಇವಾಗ ಈ ಮಟ್ಟಕ್ಕೆ ನಮಗೆ ಟಾರ್ಚರ್ ಕೊಡ್ತಾ ಇದ್ದಾನೆ. ಅಂದರೆ ಮೊದಲನೇವನು ನನ್ನ ದೊಡ್ಡ ಮಗನ್ನ ಇದ್ರಲ್ಲಿ ಬಾಣ್ತನದಲ್ಲಿ ನನ್ಗೆ ಅಷ್ಟು ಗೊತ್ತಾಗಲಿಲ್ಲ. ಅಂದರೆ ಪೂರ್ತಿ 9 ತಿಂಗಳು 10 ತಿಂಗಳವರೆಗೂ ಬಾಣ್ತನ ಮಾಡಿದ್ರು ಚೆನ್ನಾಗಿ, ಏನು ಕೆಲಸ ಕಾರ್ಯ ಏನೂ ಇರ್ತಾಯಿರಲಿಲ್ಲ, ಅವರೇ ಮಾಡ್ಕೊಳ್ಳೋರು. ನಾನೇನು ಜಸ್ಟ್ ಮಗು ನೋಡ್ಕೊಳ್ಳೋದು ಅಷ್ಟೇ, ಕಾಣ್ತಾ ಇರಲಿಲ್ಲ. ಇವಾಗ ನೋಡಿ ಈ ಥರ ಒಂದು ಮಗು ಇಟ್ಕೊಂಡು ಈ ಥರ ಎಲ್ಲ ವೀಡಿಯೋಸ್ ಮಾಡಿಕೊಂಡು ಕೆಲಸಗಳನ್ನ ಮಾಡಿಕೊಂಡು ನಾವು ನಮ್ಮ ಯಾರ ಕೈನ ಚಾಚ್ದಲೇ ನಮ್ಮ ಸ್ವಂತಿಕೆಗೆ ದುಡಿಬೇಕು ಅಂದರೆ ಇವೆಲ್ಲ ಕಷ್ಟಗಳು ಅವಮಾನಗಳು ಇದ್ದಿದ್ದೇ ಆಗುತ್ತೆ. ಹಾಗಾಗಿ ಇವೆಲ್ಲ ಅನುಭವಿಸ್ಕೋಬೇಕು. ಅದಾದಮೇಲೆ ಸ್ವಲ್ಪ ದೋಸೆ ಹಿಟ್ಟಿತ್ತು ಫ್ರಿಜ್ಜಲ್ಲಿ, ನಿನ್ನೆ ಇಡ್ಲಿ ಮಾಡಿದ್ದೆ, ಇವತ್ತು ದೋಸೆ ಮಾಡೋಣ ಅಂತ ಸ್ವಲ್ಪ ಎತ್ತಿಟ್ಟಿದ್ದೆ. ದೋಸೆ ಮಾಡಿ ಬೆಲ್ಲದ ಚಟ್ನಿ ಮಾಡಿ ಆಮೇಲೆ ಕಾಯಿ ಚಟ್ನಿ ಮಾಡಿ ರೆಡಿ ಮಾಡಿದೆ. ಅದಾದಮೇಲೆ ತಿಂದ್ಕೊಂಡು ನಮ್ಮ ಮನೆಯವ್ರು ಹೋದರು. ನಮ್ಮ ಮನೆಯವ್ರಿಗೆ ಬೆಲ್ಲದ ಚಟ್ನಿ ಅಂತಂದರೆ ಇಷ್ಟ, ಅದಕ್ಕೆ ಅದೊಂದು ಮಾಡು ಮಾಡು ಅಂತ ಇರ್ತಾರೆ. ಹಾಗಾಗಿ ನನಗೆ ಅಷ್ಟು ಬೆಲ್ಲದ ಚಟ್ನಿ ಇಷ್ಟ ಆಗೋಲ್ಲ, ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ. ಅದಾದ ನಂತರ ನಾನಿಲ್ಲಿ ಮೊಸಪ್ಪು ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊಸಪ್ಪು ಅಂತ ಅಂದ ತಕ್ಷಣ ನಾನು ಪಾಲಕ್ ಮೊಸಪ್ಪನ್ನೇ ನಾನು ಜಾಸ್ತಿ ಇಷ್ಟಪಡೋದು. ನಮ್ಮ ಮನೇಲಿ ಜಾಸ್ತಿನೇ ಮಾಡೋದು ಪಾಲಕ್ ಸೊಪ್ಪೇ. ಹಾಗಾಗಿ ಇವತ್ತು ದಂಟಿನ ಸೊಪ್ಪು ಅಂದರೆ ಅದರಲ್ಲೂ ಪಿಂಕ್ ಕಲರ್ ಬರುತ್ತಲ್ಲ, ಪರ್ಪಲ್, ಆ ಸೊಪ್ಪು ಮಾಡೋಣ ಅಂತ ಅಂದ್ಬಿಟ್ಟು ತೊಗೊಂಡು ಬಂದೆ. ಇದೇ ಫಸ್ಟ್ ಟೈಮು. ಅದು ಏನಂತ ಅಂದರೆ ನನಗೂ ಅಷ್ಟು ಇದ್ರ ಬಗ್ಗೆ ಅಂದರೆ ಇದರಿಂದ ಏನು ಯೂಸು ಅನ್ನೋದು ಗೊತ್ತಿರಲಿಲ್ಲ. ಅದೇನೋ ರಕ್ತ ಏನಾದರೂ ಕಮ್ಮಿ ಇದ್ದರೆ ಅದು ಜಾಸ್ತಿ ಆಗುತ್ತಂತೆ, ಆಮೇಲೆ ಬಿಳಿ ರಕ್ತ ಕಣ ಅದು ಏನಾದರೂ ಕಮ್ಮಿ ಇದ್ದರೆ ರಿಕವರ್ ಆಗುತ್ತಂತೆ. ಈ ರೀತಿ ಇದೆ ಇದ್ರದ್ದು ಪೌಷ್ಟಿಕಾಂಶ. ಹಾಗಾಗಿ ಅಲ್ಲಿರೋರು ಹೇಳಿದ್ರು, ಅದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸರಿ, ಒನ್ ಟೈಮ್ ನೋಡೋಣ ಅಂತ ಅಂದ್ಬಿಟ್ಟು ತೊಗೊಂಡು ಬಂದು ಏನು ಪಾಲಕ್ ಸೊಪ್ಪು ಮೊಸಪ್ಪನ್ನ ನಾನು ಮಾಡ್ತೀನಿ ಅದೇ ಶೈಲಿಯಲ್ಲಿ ಇದನ್ನು ಕೂಡ ದಂಟಿನ ಸೊಪ್ಪು ಮೊಸಪ್ಪನ್ನು ಕೂಡ ಮಾಡಿಕೊಂಡೆ. ನಮ್ಮಮ್ಮ ಹೇಳ್ತಾಯಿತ್ತು, ಇದನ್ನ ಎಲ್ಲ ಯಾಕೆ ತರಕ್ಕೆ ಹೋದೆ ದಂಟಿನ ಸೊಪ್ಪು, ಶೀತ, ಆಮೇಲೆ ಅವನಿಗೆ ಆಗಲ್ಲ ಅಂತ ಅಂದ್ಬಿಟ್ಟು ಅಂತಿದ್ರು. ತಿಂದಾದಮೇಲೆ ಏನು ಕೋಲ್ಡ್ ಏನು ಆಗಿಲ್ಲ, ಅಂದರೆ ರೂಢಿ ಆಗಿಬಿಟ್ಟಿದೆ ನೋಡಿ. ಆವಾಗಲೇ ನಾನು ತಣ್ಣೀರು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ನೋಡಿ, ಹಾಗಾಗಿ ಅಷ್ಟೇನು ನನಗಿದು ಅನಿಸಲ್ಲ. ಇವಾಗೆಲ್ಲ ನಾನು ಐಸ್ ಕ್ರೀಮ್ ಎಲ್ಲನೂ ತಿಂತಾಯಿದ್ದೀನಿ. ತಿನ್ನೋಕ್ಕೆ ಹಿಡ್ದೇನೆ 5-6 ತಿಂಗ್ಳು ಆಗಕ್ಕೆ ಬಂತು ಆಗಲೇ. ಇವಾಗೇನು ಹೊಸ್ದಾಗಿ ತಿಂತಾಯಿಲ್ಲ. ಬೆಂಗಳೂರಿಗೆ ಬಂದು ಒಂದು 2 ತಿಂಗ್ಳು ಆಗ್ತಿದ್ದಂಗೆ ತಿಂದೆ.
ಅದಕ್ಕೆ ಅಷ್ಟೇನು ನನಗಿದಿಲ್ಲ, ನಂದು <clears throat> heat body ನೋಡಿ, ಹಾಗಾಗಿ ಅಷ್ಟು ನನಗೆ ಕೋಲ್ಡ್ ಆಗೋದಿಲ್ಲ. ಆದರೆ ಮಾತ್ರ ಹೋಗೋದಿಲ್ಲ, ಆಗಲಿಲ್ಲ ಅಂದರೆ ಆಗೋದೇ ಇಲ್ಲ. ಈ ರೀತಿ ಅವನಿಗೂ ಅಡ್ಜಸ್ಟ್ ಆಗಿಬಿಟ್ಟೈತೆ ಚೋಟುಗೆ, ಹಂಗಾಗಿ ಶೀತ ಏನಾಗಿಲ್ಲ. ಬಟ್ ಅಷ್ಟೇನು ಟೇಸ್ಟ್ ಇರಲಿಲ್ಲ. ಗ್ರೀನ್ ಮಸಪ್ಪು ಗ್ರೀನ್ ಮಸಪ್ಪೆ, ರೆಡ್ ಮಸಪ್ಪು ರೆಡ್ ಮಸಪ್ಪೇನೆ ಆಗ ಅನ್ನಿಸ್ಬಿಡ್ತು ನನಗೆ. ಸ್ವಲ್ಪ ಆಯಿಲ್ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಅದಕ್ಕೆ ಏನು ಮಾಡಿದೆ ಅಂದರೆ, ಆ ಮೇಲ್ಗಡೆ ಪ್ಲೇಟನ್ನು ಕ್ಲೋಸ್ ಮಾಡಿಬಿಟ್ಟು ಆಯಿಲ್ನೇ ಒಂಚೂರು ಬಗ್ಗಿಸ್ದೆ. ಆಮೇಲೆ ಸಾಂಬಾರು ಕರೆಕ್ಟ್ ಆಯಿತು. ನಮ್ಮನೆಯವರು ಇನ್ನೊಂದ್ಸಲ ಈ ಸೊಪ್ಪು ತಂದುಬಿಟ್ಟು ನೀನು ಮಸಪ್ಪು ಮಾಡಬೇಡ ತಾಯಿ ಅಂತ ಅಂತಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಆಮೇಲೆ ಇವಾಗ ಸರ್ಲಾಕ್ ತಿನ್ಸೋಣ ಅಂತ ಅಂದ್ಬಿಟ್ಟು ತಿನ್ನಿಸ್ತಾ ಇದ್ದೀನಿ. ನಾನು ಬೆಳಿಗ್ಗೆನೇ ತಿಂಡಿನೂ ಅಡುಗೆನೂ ಮಾಡಿಬಿಟ್ಟೆ. ಇವಾಗ ನೀವು ನೋಡ್ತಾ ನನಗೆ ತಿಳ್ಕೊಂಡಿರೋ ಮಟ್ಟಿಗೆ ನನ್ನ ಕೈಲಿ ಆಗ್ತಾಯಿಲ್ಲ. ಒಂದು ಗಂಟೆ ಕೂತ್ಕೊಂಡು ಆಮೇಲೆ ಮಾಡ್ಕೊಳ್ಳೋಣ ಅನ್ನೋ ಇದೇ ಇಲ್ಲ. ಯಾಕಂತಂದರೆ ಚೆನ್ನಾಗಿ ಒಂಥರ ಟಾರ್ಚರ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ ನನಗೆ. ಇವಾಗ ನಾನು ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ರೂ ಕೂಡ ನನಗೆ ವಾಯ್ಸ್ ಓವರ್ ಕೊಡೋದಕ್ಕೆ ಕಷ್ಟ ಆಗ್ತಾಯಿರುತ್ತೆ. ಮಲ್ಗೋದು ಇಲ್ಲ ಇವನು, ನಾನೇನಾದರೂ ಎಲ್ಲೂ ತಿರ್ಗಾಡೋಂಗಿಲ್ಲ, ಎಲ್ಲೂ ಹೋಗಂಗಿಲ್ಲ, ಇವನ ಮುಂದೆಯೇ ಕೂತ್ಕೋಬೇಕು. ಅವ್ನು ಯಾವಾಗ ಮಲಗಿರ್ತಾನೆ ಅರ್ಧ ಗಂಟೇಲಿ ಪಟ ಪಟ್ ಅಂತ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಬಿಡೋಣ ಅನ್ನೋದು ಹಂಗಾಗ್ಬಿಡುತ್ತೆ. ತಿನ್ನಿಸಿದ್ರೆ ಅವ್ನ ಪಾಡಿಗೆ ತಿನ್ಕೊಂಡು ಅಲ್ಲೇ ಮಲ್ಕೊಂಡು ಅಲ್ಲೇ ಆಟ ಆಡ್ಕೊಂಡಿರೋನು ಇವಾಗಂತೂ ಹೆವಿ ಟಾರ್ಚರ್ ಆಗಿಬಿಟ್ಟಿದ್ದಾನೆ. ಹಾಗೆಯೇ ಅವನನ್ನು ಅಲ್ಲೇ ತಿನ್ನಿಸಿ ಮಲಗಿಸಿ ಚೆನ್ನಾಗಿ ನಿದ್ದೆ ಬರೋವರೆಗೂ ಹಂಗೇನೆ, ಅಂದರೆ ಕಾಲ ಆಟಾಡಿಸಿ ಅಲ್ಲೇ ಸ್ವಲ್ಪ ಉಲ್ಟಾಕಿದ್ದೆ. ಅದಕ್ಕೆ ನಾನು ಇವಾಗ ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಬೆಡ್ ಏನು ಇಲ್ಲ. ನಾನು ಬೆಡ್ ಏನು ಮಾಡಿದ್ದೀನಿ ಅಂತ ಅಂದರೆ, ಇವ್ನು ಟಾರ್ಚರ್ ಕೊಡೋದಕ್ಕೂ ಅದಕ್ಕೂ ಹೆವಿಯಾಗಿ ನನಗೆ back pain ಬರ್ತಾಯಿದೆ. ಅದಕ್ಕೆ ಬರೀ ಚಾಪೆ ಹಾಕ್ಕೊಂಡು ದಟ್ಟ ಹಾಕ್ಕೊಂಡು ಮಲ್ಕೊತಾ ಇದ್ನಲ್ವ ರೂಮಲ್ಲಿ. ಅದಕ್ಕೆ ನಮ್ಮನೆಯವ್ರಿಗೆ ಹೇಳ್ದೆ, ನೀನಂತೂ ಕೆಳಗಡೆ ಚಾಪೆ ಹಾಕ್ಕೊಂಡು ಸೆಕೆ ಸೆಕೆ ಅಂತ ಮಲ್ಕೊತೀಯ, ನನಗೆ ಈ ಬೆಡ್ ಬೇಕು, ನಾನು ರೂಮೊಳಗೆ ತೊಗೊಂಡೋಗಿ ಹಾಕ್ಕೊತೀನಿ, ನನಗೆ ಬೆಳಗಿನ ಜಾವ ಎದ್ದೇಳೋಕ್ಕೂ ಆಗೋಲ್ಲ, ಅಷ್ಟು back pain ಬರ್ತಾ ಇರುತ್ತೆ ಅಂತ ಹೇಳಿ ಇದ್ರ ದಿವಾನ್ ಕಾಟ್ ಮೇಲೆ ಏನು ಬೆಡ್ ಹಾಕಿದ್ದೆ ನೋಡಿ, ಹಾಸಿಗೆಗಳನ್ನ ತೊಗೊಂಡೋಗಿ ರೂಮ್ ಒಳಗಡೆ ಹಾಕ್ಕೊಂಡು ಅದ್ರ ಮೇಲೆ ನಾನು ಇವಾಗ ಮಲ್ಕೊತಾ ಇದ್ದೀನಿ. ಅದ್ರ ಮೇಲೆ ಮಲ್ಕೊಳ್ಳೋದ್ರಿಂದ ನನಗೆ ಇವಾಗ back pain ಅಷ್ಟು ಬರ್ತಾಯಿಲ್ಲ. ಬರುತ್ತೆ ಯಾವಾಗಲಾದರೂ ಒಂದು ಟೈಮು, ಬಟ್ಟೆ ಎಲ್ಲ ಒಗೆದು ಜಾಲಿಸ್ತೀನಿ ನೋಡಿ, ಆವಾಗ back pain ಬರುತ್ತೆ ನನಗೆ. ಇವಾಗ ಮಾಮೂಲಿ ನನಗೆ ಅಷ್ಟು ಬರ್ತಾಯಿಲ್ಲ. ಚಾಪೆ ಮೇಲೆ ಮಲ್ಕೊತಾ ಇದ್ನಲ್ಲ ಆವಾಗ ಬರ್ತಾ ಇರೋಷ್ಟು back pain ಇವಾಗ ಬರ್ತಾಯಿಲ್ಲ, ಬೆಡ್ ಮೇಲೆ ಮಲ್ಕೊತಾ ಇದ್ದೀನಲ್ವ. ಹಾಗಾಗಿ ಇನ್ನು ಮುಂದೆ ಹಂಗೆ ಮಾಡ್ಕೋಬೇಕು. ನಮ್ಮನೇಲಿ ಒಂದು ತವ್ರ ಮನೇಲಿ ಒಂದು ಸೋಫಾ ಇದೆ, ನಾನೇನಾದರೂ ಹೋದರೆ ತೋರಿಸ್ತೀನಿ. ಅದ್ರ ಮೇಲೆ ನಾವು ಮಲ್ಕೊಂಡಾಗ back pain ಏನಿರುತ್ತೆ, ಬೆನ್ನು ನೋವು ಅದೆಲ್ಲ ಸೊಂಟ ನೋವು, ಅದ್ರ ಮೇಲೆ ಒಂದು 10 ನಿಮಿಷ ಅಂಗಾತವಾಗಿ ಮಲ್ಕೊಂಬಿಟ್ರೆ ಅದು ಎಲ್ಲ ಒಂದು ರೇಂಜಿಗೆ ಬರುತ್ತೆ, ಒಟ್ನಲ್ಲಿ ನೋವು ಇರೋದಿಲ್ಲ, ಆ ರೀತಿ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಈ ರೀತಿನ ಮಾಡಿಕೊಂಡು ದಿವಾನ್ ಕಾಟ್ ಮೇಲೆ ಒಂದು ಬೆಡ್ಶೀಟ್ ಹಾಕಿ ಅದ್ರ ಮೇಲೆ ಬೆಡ್ ಕವರ್ನ ಹಾಕ್ಕೊತಾ ಇದ್ದೀನಿ, ಅಂದರೆ ದಿವಾನ್ ಕಾಟ್ ಕವರ್ನ.
ಅದಾದಮೇಲೆ ಇವಾಗ ನಾನು ನೈಟ್ ಊಟಕ್ಕೆ ಬೋಂಡನ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೋಂಡ ಮಾಡಿ ಜಾಸ್ತಿ ದಿನ ಆಗಿತ್ತು, ಆಯಿಲು ಇರಲಿಲ್ಲ. ಇವಾಗ 5 ಲೀಟರ್ ಆಯಿಲ್ ತಂದಿದ್ದೀನಿ. ಇವತ್ತು ನೋಡೋಣ ಫಸ್ಟ್ ಟೈಮು ಅಂತ ಅಂದ್ಬಿಟ್ಟು ಹೆಂಗಿರುತ್ತೆ ಟೇಸ್ಟು ಅಂತ. ಸನ್ ಪ್ಯೂರ್ ಆಯಿಲ್ ಹಾಕಿ ಇವಾಗ ಬೋಂಡನ ರೆಡಿ ಮಾಡ್ತಾಯಿದ್ದೀನಿ. ನೈಟಿಗೆ ಸಾಂಬಾರೆಲ್ಲ ಇತ್ತಲ್ವ, ಹಾಗಾಗಿ ಅದೇ ಮಶಪ್ ಹೇಳಿದ್ನಲ್ಲ, ಮಶಪ್ಗೆ ಮತ್ತೆ ತಿನ್ನೋದಕ್ಕೆ ಬೋರ್ ಅನಿಸುತ್ತೆ ಅಂತ ಇವಾಗ ನಾನು ಬೋಂಡನ ಸೈಡ್ಸಿಗೆ ಅಂತ ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ. ಸ್ವಲ್ಪ ಚಿಕ್ಕ ಬಾಣಲಿ ಆಯಿತು ನೋಡಿ, ಹಾಗಾಗಿ ಸ್ವಲ್ಪ ಸ್ವಲ್ಪ ಒಂದು 5ರಿಂದ 6 ಬೋಂಡ ಅಷ್ಟೇ ಇದರಲ್ಲಿ ಹಾಕೋಕ್ಕಾಗೋದು. ಇನ್ನೊಂದು ಸ್ಟೀಲ್ ಬಾಣಲಿ ಇದೆ, ಸ್ವಲ್ಪ ಸೀದೋಗೋ ಹಂಗೆ ಆಗುತ್ತೆ ಆ ಬಾಣಲಿ, ಹಾಗಾಗಿ ಅದನ್ನು ಯೂಸ್ ಮಾಡಲ್ಲ. ಸದ್ಯಕ್ಕೆ ಇದನ್ನೇ ಯೂಸ್ ಮಾಡ್ಕೊಳ್ತೀನಿ. ಇನ್ನೊಂದು ಟೈಮು ಒಂದು ಕುಕ್ಕರು ಒಂದು ಬಾಣಲಿನ ತೊಗೊಂಡು ಇಟ್ಕೋಬೇಕು ದೊಡ್ಡದು. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಹೋಗಿ ಬರಲಾ, ನಾಳೆ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Thank you for watching. Bye, take care.